ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಸ್ನೇಹಿತರೆ, ಕಅಬಾದ ಒಳಗೆ ಇರಿಸಲಾಗಿರುವ ಈ ಪೆಟ್ಟಿಗೆಯ ರಹಸ್ಯದ ಬಗ್ಗೆ ಕೆಲವೇ ಮುಸ್ಲಿಮರಿಗೆ ಮಾತ್ರ ತಿಳಿದಿದೆ. ಈ ಪೆಟ್ಟಿಗೆಯಲ್ಲಿ ಏನು ಅಡಗಿದೆ? ಎಲ್ಲರೂ ತಿಳಿಯಲು ಬಯಸುವ ಈ ರಹಸ್ಯ ಏನು? ಇದು ಒಂದು ನಿಧಿಯ, ವಜ್ರಗಳು ಅಥವಾ ಇತರ ರತ್ನಗಳ ಅಥವಾ ಬೇರೆ ಯಾವುದೋ ರಹಸ್ಯವಾ? ಈ ಪೆಟ್ಟಿಗೆಯನ್ನು ಕಅಬಾದ ಮಧ್ಯದಲ್ಲಿ ಏಕೆ ಇರಿಸಲಾಗಿದೆ? ಸೌದಿ ಅರಸರು ಕಅಬಾದ ಒಳಗೆ ಪ್ರವೇಶಿಸಿದಾಗ ಈ ಪೆಟ್ಟಿಗೆಯಿಂದ ಅವರು ಏನನ್ನು ತೆಗೆದುಕೊಳ್ಳುತ್ತಾರೆ? ಮಾರ್ಬಲ್ನಿಂದ ಮಾಡಲ್ಪಟ್ಟ ಈ ಸಣ್ಣ ಪೆಟ್ಟಿಗೆ ಏಕೆ ಇಷ್ಟು ವಿಶೇಷವೆಂದು ಪರಿಗಣಿಸಲಾಗಿದೆ? ಎಲ್ಲರೂ ಇದರ ಬಗ್ಗೆ ತಿಳಿಯಲು ಏಕೆ ಬಯಸುತ್ತಾರೆ? ಈ ಇಂದಿನ ವಿಡಿಯೋದಲ್ಲಿ ಈ ಪೆಟ್ಟಿಗೆಯ ಸಂಪೂರ್ಣ ಸತ್ಯವನ್ನು ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೆ ವೀಕ್ಷಿಸಲು ನಾವು ಕೋರಿಕೊಳ್ಳುತ್ತೇವೆ. ಸ್ನೇಹಿತರೆ, 2018ರಲ್ಲಿ ಶಕ್ತಿಯುತ ಗಾಳಿಯು ಬೀಸಿದಾಗ ಕಅಬಾದ ಮುಸುಕು ಗಾಳಿಯಲ್ಲಿ ಹಾರಿತು. ಆಗ ಕಅಬಾದ ನಿಜವಾದ ಕಟ್ಟಡವು ಜನರ ಮುಂದೆ ಕಾಣಿಸಿತು. ಆಗ ಕೆಲವೇ ಜನರಿಗೆ ಮಾತ್ರ ತಿಳಿದಿರುವ ಒಂದು ಸತ್ಯವೂ ಬಯಲಾಯಿತು. ಆ ಸತ್ಯ ಇದು. ಪುರಾತನ ಕಾಲದಲ್ಲಿ ಕಅಬಾಕ್ಕೆ ಒಂದು ಬಾಗಿಲು ಮಾತ್ರವಲ್ಲ, ಎರಡು ಬಾಗಿಲುಗಳಿದ್ದವು. ಅದರ ಗುರುತುಗಳು ಇಂದಿಗೂ ಸ್ಪಷ್ಟವಾಗಿ ಕಾಣಿಸುತ್ತವೆ. ಸೌದಿ ಆಡಳಿತಗಾರರು ಮೊದಲ ಬಾರಿಗೆ ಕಅಬಾದ ಒಳಗಿನ ಸತ್ಯದ ಮುಸುಕನ್ನು ತೆಗೆದಾಗ ಗೋಡೆಗಳ ನಡುವೆ ಈ ಪೆಟ್ಟಿಗೆಯಲ್ಲಿ ಏನು ಕಂಡುಬಂತು? ಇದನ್ನು ತಿಳಿದರೆ ನೀವು ಆಶ್ಚರ್ಯಪಡುವಿರಿ. ಸ್ನೇಹಿತರೆ, ಕಅಬಾದ ಒಳಗೆ ಪ್ರವೇಶಿಸಲು ಬಾಗಿಲು ಇಲ್ಲಿದೆ. ಈ ಬಾಗಿಲು ಸಂಪೂರ್ಣವಾಗಿ ಸುಮಾರು 300 ಕಿಲೋ ಚಿನ್ನದಿಂದ ಮಾಡಲ್ಪಟ್ಟಿದೆ. ಕಅಬಾದ ಒಳಗೆ ಪ್ರವೇಶಿಸಿದಾಗ ಮೂರು ಕಂಬಗಳನ್ನು ಕಾಣಬಹುದು. ಇವು ಮರದಿಂದ ಮಾಡಲ್ಪಟ್ಟವು ಮತ್ತು ಅವುಗಳ ಮಧ್ಯದಲ್ಲಿ ಒಂದು ಪೆಟ್ಟಿಗೆಯನ್ನು ಇರಿಸಲಾಗಿದೆ. ಈ ಕಂಬಗಳನ್ನು ಹಜರತ್ ಅಬ್ದುಲ್ಲಾ ಇಬ್ನ್ ಜುಬೈರ್ ರದಿಯಲ್ಲಾಹು ಅನ್ಹುವಿನ ಕಾಲದಲ್ಲಿ ಇರಿಸಲಾಯಿತು. ಇವು ಸುಮಾರು 10-400 ವರ್ಷಗಳಷ್ಟು ಹಳೆಯವು, ಆದರೂ ಇಂದಿಗೂ ಹೊಸದಂತೆ ಕಾಣುತ್ತವೆ. ಈ ಕಂಬಗಳಲ್ಲಿ ಚಿನ್ನದ ಉಂಗುರಗಳನ್ನು ಜೋಡಿಸಲಾಗಿದೆ. ಕಂಬಗಳ ಮೇಲೆ ನೋಡಿದರೆ ಕೆಲವು ಚಿನ್ನದಿಂದ ಮತ್ತು ಕೆಲವು ಬೆಳ್ಳಿಯಿಂದ ಮಾಡಲ್ಪಟ್ಟ ದೀಪಗಳನ್ನು ಫಾನೋಸ್ ಕಾಣಬಹುದು. ಅವುಗಳಲ್ಲಿ ಕುರಾನಿನ ಶ್ಲೋಕಗಳು ಬರೆಯಲ್ಪಟ್ಟಿವೆ. ಇವೆಲ್ಲವೂ ಸಹಾಬಿಗಳ ಕಾಲದಿಂದಲೂ ಇಲ್ಲಿವೆ. ಸ್ನೇಹಿತರೆ, ಕಅಬಾದ ಒಳಗೆ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಒಂದು ಮುಸಲ್ಲಾ ಇದೆ. ಏಕೆಂದರೆ ಈ ಸ್ಥಳದಲ್ಲಿ ನಮ್ಮ ಪ್ರವಾದಿಯವರು ಸಲ್ಫಲ್ಲಾಹು ಅಲೈಹಿ ವಸಲ್ಲಂ ನಫಿಲ್ ಪ್ರಾರ್ಥನೆಯನ್ನು ಮಾಡಿದ್ದರು. ಅದರ ಗುರುತಾಗಿ ಈ ಮುಸಲ್ಲಾವನ್ನು ಇಲ್ಲಿ ನಿರ್ಮಿಸಲಾಗಿದೆ. ಒಬ್ಬ ಅರಸ ಅಥವಾ ಅತಿಥಿಯು ಕಅಬಾ ಶರೀಫ್ನಲ್ಲಿ ಪ್ರಾರ್ಥನೆ ಮಾಡಲು ಬಂದಾಗ ಈ ಸ್ಥಳದಲ್ಲಿ ಅವರು ಪ್ರಾರ್ಥನೆ ಮಾಡುತ್ತಾರೆ. ಈಗ ಆ ವಿಶೇಷ ಪೆಟ್ಟಿಗೆಯ ಬಗ್ಗೆ ಮಾತನಾಡೋಣ. ಇದನ್ನು ಕಅಬಾದ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಇರಿಸಲಾಗಿದೆ.
ಆದರೆ ಈ ಪೆಟ್ಟಿಗೆಯಲ್ಲಿ ಚಿನ್ನ, ವಜ್ರಗಳು ಅಥವಾ ಇತರ ರತ್ನಗಳಿಲ್ಲ. ಕಅಬಾದಲ್ಲಿ ಸ್ವಚ್ಛಗೊಳಿಸುವಾಗ ಈ ಪೆಟ್ಟಿಗೆಯನ್ನು ಬಳಸಲಾಗುತ್ತದೆ. ಈ ಪೆಟ್ಟಿಗೆಯಲ್ಲಿ ಪವಿತ್ರವಾದ ಸುಗಂಧ ದ್ರವ್ಯಗಳು ಮತ್ತು ಸ್ವಚ್ಛಗೊಳಿಸುವ ವಸ್ತುಗಳನ್ನು ಇರಿಸಲಾಗಿದೆ. ಇದರಿಂದ ಅಲ್ಲಾಹನ ಗೃಹವು ಯಾವಾಗಲೂ ಶುದ್ಧವಾಗಿರುತ್ತದೆ ಮತ್ತು ಸುಗಂಧವಾಗಿರುತ್ತದೆ. ಸ್ನೇಹಿತರೇ, ಈ ಪೆಟ್ಟಿಗೆಯ ಬಗ್ಗೆ ಒಂದು ಅದ್ಭುತ ಕಥೆಯಿದೆ. ಹಜ್ರತ್ ಅಬ್ದುಲ್ಲಾ ಇಬ್ನ್ ಜುಬೈರ್ ರದಿಯಲ್ಲಾಹು ಅನ್ಹುವಿನ ಕಾಲದಲ್ಲಿ ಕಅಬಾದ ಒಳಗೆ ಒಂದು ಪುರಾತನ ಪೆಟ್ಟಿಗೆಯನ್ನು ಕಂಡುಹಿಡಿಯಲಾಯಿತು ಎಂದು ಹೇಳಲಾಗುತ್ತದೆ. ಇಮಾಮ್ ಹುಸೈನ್ರ ರಕ್ತಸಾಕ್ಷಿತ್ವದ ನಂತರ ಅಬ್ದುಲ್ಲಾ ಇಬ್ನ್ ಜುಬೈರ್ ಮತ್ತು ಬನೂ ಉಮಯ್ಯ ಒಡನಾಡಿಗಳ ನಡುವೆ ಯುದ್ಧವು ಭುಗಿಲೇಳಿದ ಸಮಯದಲ್ಲಿ ಈ ಘಟನೆ ನಡೆಯಿತು. ಉಮಯ್ಯ ಖಲೀಫನಾದ Abdul Malik bin Marwan Hajjaj bin ಯೂಸುಫ್ನನ್ನು ಮಕ್ಕಾದ ಮೇಲೆ ದಾಳಿಗಾಗಿ ಕಳುಹಿಸಿದನು. ಕ್ರೀಶ 73ರಲ್ಲಿ ಮಕ್ಕಾವನ್ನು ಮುತ್ತಿಗೆ ಹಾಕಲಾಯಿತು. ಕಾಬಾದ ಮೇಲೆ ಮಂಜನೀಕಿನಿಂದ ಎಸೆದ ಕಲ್ಲುಗಳು ಮತ್ತು ಬೆಂಕಿಯಿಂದ ಗಂಭೀರ ಹಾನಿಯಾಯಿತು. ಮುತ್ತಿಗೆ ಮುಗಿದ ನಂತರ ಹಜ್ಜಾಜ್ ಬಿನ್ ಯೂಸುಫ್ ಕಅಬಾವನ್ನು ಪುನರ್ನಿರ್ಮಿಸಲು ನಿರ್ಧರಿಸಿದನು. ಗೋಡೆಗಳನ್ನು ಕೆಡವಿದಾಗ ಕಾರ್ಮಿಕರು ಕಅಬಾದ ಒಳಗೆ ಒಂದು ಗೋಡೆಯಲ್ಲಿ ಗಟ್ಟಿಯಾಗಿ ಮುಚ್ಚಲ್ಪಟ್ಟ ಒಂದು ಪೆಟ್ಟಿಗೆಯನ್ನು ಕಂಡುಕೊಂಡರು. ಅದನ್ನು ತೆರೆದಾಗ ಪುರಾತನ ಕಪ್ಪು ಕಲ್ಲುಗಳು, ಬಹುಶಃ ಹಳೆಯ ಹಜರ್ವಲ್ ಅಸ್ವದ್ನ ಭಾಗಗಳು ಮತ್ತು ಬಹಳ ಹಳೆಯ ಬರಹಗಳು ಕಂಡುಬಂದವು. ಈ ಬರಹಗಳನ್ನು ಕಅಬಾದ ಪುರಾತನ ಇತಿಹಾಸದ ದಾಖಲೆಗಳೆಂದು ಪರಿಗಣಿಸಲಾಯಿತು. ಆದರೆ ಇಂದು ಕಅಬಾದಲ್ಲಿ ಇರಿಸಲಾಗಿರುವ ಈ ಪೆಟ್ಟಿಗೆಯಲ್ಲಿ ಸುಗಂಧ ದ್ರವ್ಯಗಳು ಮತ್ತು ಸ್ವಚ್ಛಗೊಳಿಸುವ ವಸ್ತುಗಳನ್ನು ಮಾತ್ರ ಇರಿಸಲಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇವೆ. ಇದರ ಬಗ್ಗೆ ನಿಮ್ಮ ಮೌಲ್ಯಯುತ ಅಭಿಪ್ರಾಯವನ್ನು ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ದಾಖಲಿಸಿ. ಅಲ್ಲಾಹನು ನಮ್ಮೆಲ್ಲರಿಗೂ ಪವಿತ್ರ ಭೂಮಿಯನ್ನು ಭೇಟಿಯಾಗುವ ಭಾಗ್ಯವನ್ನು ನೀಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.